ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನಲ್ಲಿ ಕಳೆದ 2 ತಿಂಗಳಿನಿಂದ ನಿಂಬರ್ಗ ಠಾಣಾ ಸರಹದ್ದಿನಲ್ಲಿ ಬೂಸನೂರು ಗ್ರಾಮದಲ್ಲಿ ಕಳ್ಳತನವಾದ ಮೋಟಾರ್ ಸೈಕಲ್ ಸೇರಿದಂತೆ ಅನೇಕ ವಸ್ತುಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. 30,000 ರು ಮತ್ತು ಬೈಕ್, ಒಂದು ಕೆಂಪು ಬಣ್ಣದ ಮಹೇಂದ್ರ ಅರ್ಜುನ್ ಟ್ರ್ಯಾಕ್ಟರ್ ಇಂಜಿನ್ 4,25,000 ರು, ನೀಲಿ ಬಣ್ಣದ ಸ್ವರಾಜ್ 744 ಟ್ರ್ಯಾಕ್ಟರ್ ಇಂಜಿನ್, ನಂಬರ್ ಇಲ್ಲದ ಟ್ರೈಲ್ ಸಮೇತ 4,66,000 ರು ಮತ್ತು ವಾರಸುದಾರರಿಲ್ಲದ 9 ಮೋಟಾರ್ ಸೈಕಲ್ಗಳು 3,80,000 ರು, ಹೀಗೆ ಒಟ್ಟು 14 ಲಕ್ಷ ಮೌಲ್ಯದ ವಾಹನಗಳನ್ನು ಕಳ್ಳತನ ಮಾಡಿದ ಆರೋಪಿತರನ್ನ ಪತ್ತೆ ಮಾಡಿ ವಾಹನಗಳನ್ನು ಆಳಂದ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. Mallikarjun Sangolgi, NKST4 news bureau, Kalaburagi.